ನನ್ನ ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಅಮಾವಾಸ್ಯೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಷಾಢ ಅಮಾವಾಸ್ಯೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಈ ಆಷಾಢ ಅಮಾವಾಸ್ಯೆಯನ್ನ ಅತ್ಯಂತ ಮುಖ್ಯವೆಂದು ಪರಿಗಣಿಸಲಾಗಿದೆ ಏನಕ್ಕೆ ಅನ್ನೋ ವಿಷಯದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈ ಆಷಾಢ ಅಮಾವಾಸ್ಯೆಯ ತಿಥಿಯು ಪೂರ್ವಜರಿಗೆ ಸಮರ್ಪಿತವಾಗಿದೆ. ಹಾಗೇನೆ ಈ ದಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು, ದಾನ ನೀಡುವುದು, ಹಾಗೆ ಶ್ರಾದ್ದ ಮಾಡುವುದು ಸಹ ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಈ ಬಾರಿ ಆಷಾಢ ಅಮಾವಾಸ್ಯೆ ವೃದ್ಧಿ ಯೋಗ, ವೇಷಿ ಯೋಗ ಹಾಗೆ ಗುರು ಆದಿತ್ಯ ಯೋಗದ ಅದೃಷ್ಟ ಸಂಯೋಗದಿಂದ ಹೊಂದಿಕೆಯಾಗಿರುತ್ತದೆ. ಹಾಗಾದ್ರೆ ಆಷಾಢ ಅಮಾವಾಸ್ಯೆ ಯಾವಾಗ? ಆಷಾಢ ಅಮಾವಾಸ್ಯೆಗೆ ಹಿಂದೂ ಸಂಪ್ರದಾಯದಲ್ಲಿ ಒಂದು ವಿಶೇಷ ಮಹತ್ವ ಇದೆ ಅಂತಾನೆ ಹೇಳ್ಬೋದು. ಆಷಾಢ ಮಾಸದ ಕೃಷ್ಣ ಪಕ್ಷದ ಈ ಅಮಾವಾಸ್ಯೆಯನ್ನ ಪೂರ್ವಜರಿಗೆ ಗೌರವ ಸಲ್ಲಿಸಲು ಮುಖ್ಯ ಅಂತ ಪರಿಗಣಿಸಲಾಗತ್ತೆ. ಈ ದಿನದಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು, ಧ್ಯಾನ ಮಾಡುವುದು, ಆಚರಣೆಗಳನ್ನ ಮಾಡುವುದು ಹಾಗೆ ದಾನ ನೀಡುವುದು ಅತ್ಯಂತ ಪುಣ್ಯಕರ ಅಂತ ಪರಿಗಣಿಸಲಾಗಿದೆ. ಹಾಗೆ ಆಷಾಢ ಅಮಾವಾಸ್ಯೆಯಂದು ಸರಿಯಾದ ಪೂಜೆ ಮತ್ತು ದಾನಗಳನ್ನ ಮಾಡೋದ್ರಿಂದ ನಮ್ಮ ಎಲ್ಲಾ ಪಾಪಗಳು ಪರಿಹಾರವಾಗುತ್ತವೆ ಅಂತ ನಂಬಲಾಗಿದೆ. ಆಷಾಢ ಅಮಾವಾಸ್ಯೆಯ ಶುಭ ಸಮಯ ಯಾವುದು ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಷಾಢ ಅಮಾವಾಸ್ಯೆಯ ತಿಥಿಯು ಜೂನ್ ಇಪ್ಪತ್ನಾಲ್ಕರಂದು ಸಂಜೆ ಏಳು ಗಂಟೆಗೆ ಪ್ರಾರಂಭವಾಗುತ್ತೆ. ಹಾಗೆಯೇ ಜೂನ್ ಇಪ್ಪತ್ತೈದರಂದು ಸಂಜೆ ನಾಲ್ಕು ಗಂಟೆ ಎರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಪೂರ್ಣ ಪ್ರಮಾಣದ ಅಮಾವಾಸ್ಯೆ ನಮ್ಗೆ ಜೂನ್ ಇಪ್ಪತ್ತೈದನೇ ತಾರೀಕಿನಂದು ಸಿಗೋದ್ರಿಂದ ಆಷಾಢ ಅಮಾವಾಸ್ಯೆಯನ್ನ ಬುಧವಾರ ಅಂದ್ರೆ ಜೂನ್ ಇಪ್ಪತ್ತೈದನೇ ತಾರೀಕು ಆಚರಣೆ ಮಾಡಲಾಗತ್ತೆ. ಇನ್ನ ಅಮಾವಾಸ್ಯೆಯು ಸೂರ್ಯೋದಯದ ಸಮಯದಲ್ಲಿ ಇರೋದ್ರಿಂದ ಈ ದಿನದಂದು ಎಲ್ಲಾ ಪೂರ್ವಜರ ಆಚರಣೆಗಳು ಕೂಡ ಮಾನ್ಯವಾಗಿರುತ್ತೆ. ಹಾಗೇನೆ ಆಷಾಢ ಅಮಾವಾಸ್ಯೆಯಂದು ಪಿತೃದೋಷ ಪರಿಹಾರಗಳು, ಆಷಾಢ ಅಮಾವಾಸ್ಯೆಯಂದು ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನವನ್ನ ಮಾಡಲು ಕೂಡ ಸೂಚಿಸಲಾಗತ್ತೆ. ಅಗತ್ಯವಿರುವವರಿಗೆ ಆಹಾರ ಅಥವಾ ದಾನವನ್ನ ಕೂಡ ನೀಡ್ಬೇಕಾಗತ್ತೆ. ಜೊತೆಗೆ ಹಸುಗಳು, ಕಾಗೆಗಳು ಮತ್ತು ಇರುವೆಗಳಂತಹ ಪ್ರಾಣಿಗಳಿಗೆ ಆಹಾರವನ್ನ ನೀಡ್ಬೇಕಾಗತ್ತೆ. ಈ ದಿನದಂದು ಬ್ರಾಹ್ಮಣರಿಗೆ ದಾನ ಮಾಡುವುದು ಸಹ ಅತ್ಯಂತ ಪುಣ್ಯಕರವೆಂದು ಪರಿಗಣಿಸಲಾಗಿದೆ. ಹಾಗೆಯೇ ಈ ದಿನದಂದು ತಾಮಸಿಕ ಆಹಾರವನ್ನ ಅಂದ್ರೆ ಮಾಂಸ, ಮೀನು, ಈರುಳ್ಳಿ, ಬೆಳ್ಳುಳ್ಳಿ, ಮೊಟ್ಟೆ, ಇನ್ನ ಮಾದಕ ವಸ್ತುಗಳಂತಹ ಆ ವೈನ್ಗಳಾಗಿರ್ಬಹುದು, ಇಂತಹದನ್ನ ಸೇವಿಸುವುದನ್ನ ತಪ್ಪಿಸುವುದು ಒಳ್ಳೆಯದು. ಕೂದಲು ಅಥವಾ ಉಗುರುಗಳನ್ನ ಕತ್ತರಿಸುವುದನ್ನ ತಪ್ಪಿಸಿ, ಜೊತೆಗೆ ಪೊರಕೆಗಳಂತಹ ವಸ್ತುಗಳನ್ನ ಖರೀದಿ ಮಾಡುವುದನ್ನು ತಪ್ಪಿಸಬೇಕು. ಈ ಮುನ್ನೆಚ್ಚರಿಕೆಗಳು ಪೂರ್ವಜರ ಆತ್ಮಗಳಿಗೆ ಶಾಂತಿಯನ್ನ ತರಲು ಸಹಾಯ ಮಾಡುತ್ತದೆ ಅಂತ ನಂಬಲಾಗಿದೆ.
ಇನ್ನ ಆಷಾಢ ಅಮಾವಾಸ್ಯೆಯ ಆಧ್ಯಾತ್ಮಿಕ ಆಚರಣೆಗಳು ಹೇಗೆ ಅಂತ ಅಂದ್ರೆ, ನಮ್ಮ ಮನೆಯಲ್ಲಿ ತುಪ್ಪದ ದೀಪವನ್ನ ಹಚ್ಬೇಕಾಗತ್ತೆ. ಒಂದು ಅರಳಿ ಮರಕ್ಕೆ ನೀರನ್ನ ಅರ್ಪಿಸಿ ಮತ್ತು ಅದರ ಬಳಿ ದೀಪವನ್ನ ಹಚ್ಚಿ ಅದರ ಸುತ್ತಲೂ ಏಳು ಬಾರಿ ಸುತ್ತಬೇಕಾಗತ್ತೆ. ಶುದ್ಧ ಹರಿಯುವ ನೀರಿನ ಮೂಲದಲ್ಲಿ ಐದು ಕೆಂಪು ಹೂವುಗಳು ಮತ್ತು ಐದು ಬೆಳಗಿದ ದೀಪಗಳನ್ನ ಬಿಡ್ಬೇಕಾಗತ್ತೆ. ಇನ್ನು ಸಾಂಕೇತಿಕ ಅರ್ಪಣೆಯ ರೂಪವಾಗಿ ಕನಿಷ್ಠ ಒಂಬತ್ತು ಯುವತಿಯರಿಗೆ ಊಟವನ್ನ ಬಡಿಸ್ಬೇಕಾಗತ್ತೆ. ಇನ್ನ ಪಿತೃ ಸ್ತೋತ್ರವನ್ನ ಪಠಣೆ ಮಾಡಿ ಪೂರ್ವಜರಿಗೆ ಪ್ರಾರ್ಥನೆಗಳನ್ನ ಸಲ್ಲಿಸ್ಬೇಕಾಗತ್ತೆ. ಈ ಕಾರ್ಯಗಳು ಆಶೀರ್ವಾದವನ್ನ ತರಲು ಹಾಗೆ ಪೂರ್ವಜರ ಅಡೆತಡೆಗಳನ್ನ ತೆಗೆದುಹಾಕಲು ಜೊತೆಗೆ ಮನೆಗೆ ಶಾಂತಿ ಮತ್ತು ಸಮೃದ್ಧಿಯನ್ನ ತರಲು ಸಹಾಯ ಮಾಡುತ್ತದೆ ಅಂತ ನಂಬಲಾಗಿದೆ. ಇನ್ನು ಇದೇ ಆಷಾಢ ಅಮಾವಾಸ್ಯೆಯನ್ನ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಉತ್ತರ ಕರ್ನಾಟಕ ಭಾಗದ ಜನರು ಆಚರಣೆ ಮಾಡ್ತಾರೆ. ಮಣ್ಣಿನಿಂದ ಎರಡು ಎತ್ತುಗಳನ್ನ ಮಾಡಿ, ಅಂದ್ರೆ ಜೋಡೆತ್ತುಗಳನ್ನ ಮಾಡಿ ಆರಾಧನೆಯನ್ನ ಮಾಡ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಅಮಾವಾಸ್ಯೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಬಂದಿದೆ, ಹಾಗೇನೆ ಈ ಅಮಾವಾಸ್ಯೆಯಂದು ಯಾಕೆ ಪಿತೃ ಕಾರ್ಯಗಳನ್ನ ಮಾಡ್ತಾರೆ ಅಂತ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸಿದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.